ನಿರ್ದೇಶಕರು ಮತ್ತು ಈ ದೇವಸ್ಥಾನದ ಉಪಾಧ್ಯಕ್ಷರು ಹೇಮಂತ್ ಕೇಸು ರಾಠೋಡ್ ಅವರೇ, ಬಾಬು ಲಕ್ಷ್ಮಣ್ ಜಾಧವ್ ಅವರೇ, ನಾರಾಯಣ ರಾಮು ಜಾಧವ್ ಅವರೇ, ಡಾಕು ಸೀತಾರಾಮ್ ಪವಾರ್ ಅವರೇ, ಧನ್ಯ. ನಾನು 1994ರಲ್ಲಿ ಮೊದಲ ಬಾರಿಗೆ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಾಗ ನನಗೆ ಈ ತಾಂಡ್ಯದ ಜನ ಯಾವುದೇ ಫಲಾಪೇಕ್ಷೆ ಇಲ್ಲಾರ್ದೆ, ಹಣ ಇಲ್ಲಾರ್ದೇ, ಯಾವುದೂ ಅಪೇಕ್ಷೆ ಪಡಲಾರ್ದೇ 100ಕ್ಕೆ 100 ಮತದಾನ ಮಾಡಿದಂಥ ತಾಂಡೆ ಇವತ್ತು ಅಲ್ಲಾಪುರ ತಾಂಡೆ ಅಂತ ಹೆಮ್ಮೆಯಿಂದ ಹೇಳ್ತೇನೆ. ನಾನು ಹೊಸದಾಗಿ ನಿಂತಿದ್ದೆ ಅವಾಗ, ನಾನು ಅಷ್ಟು ದೊಡ್ಡ ಇರಲಿಲ್ಲ, ಸಣ್ಣ ಹುಡುಗಿದ್ದೆ. ಆದರೆ ಇಲ್ಲಿ ಒಬ್ಬನೇ ಒಂದು ಹೆಣ್ಮಗಳೇ ಕೂತು, ಇಡೀ ಅಲ್ಲಿ ಶಾಲಿ ಮುಂದೆ ಒಂದು ಹೆಣ್ಮಗಳೇ ಕೂತು ಇಡೀ ತಾಂಡ್ಯದ ಎಲ್ಲರಿಗೂ ಓಟ್ ಹಾಕಿ ಸಂಜೆ ಮುಂದೆ ನಾನು ಬಂದಿದ್ದೆ. ಮುಂದೆ ನಾನು ಗೆದ್ದ ಮ್ಯಾಗ ನನ್ನ ಮನೆಗೆ ಹೋಗೋಕ್ಕಿಂತ ಮೊದಲ ಸಿದ್ದೇಶ್ವರ ಗುಡಿಯಿಂದ ನೇರವಾಗಿ ಈ ಒಂದು ತಾಯಿಯ ಒಂದು ದರ್ಶನ ತಗೊಂಡು ನನ್ನ ಮನೆಗೆ ಹೋದೆ ಅನ್ನೋಂಥದ್ದು ನಾನು ನೆನಪಾಗೋದಿಲ್ಲ. ಅಲ್ಲಾಪುರ ತಾಂಡೆ ನಮ್ಮ ಸಂಬಂಧ 94ರಿಂದ ಅಷ್ಟೇ ಪ್ರೀತಿ ವಿಶ್ವಾಸ ಎಂದೂ ಅದಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ನನ್ನ ಜೊತೆಗೆ ಅವ್ರು ನಡ್ಕೊಂಡಿದ್ದಾರೆ, ನಾನು ಅವ್ರ ಜೊತೆಗೆ ನಡ್ಕೊಂಡಿನ ಅಂತ ಒಂದು ಸಮಾಧಾನ, ಆತ್ಮ ಸಂತೃಪ್ತಿ ನನ್ನ ಬಳಿ ಇದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನೋಡಿ, ಇವತ್ತು ತಾಂಡ್ಯದಲ್ಲಿ ನಮ್ಮ ಸರ್ ಹೇಳಿದ್ರಲ್ಲ, DDP ಅವರು, ಯಾವುದು ಗುಡಿಸಲುಗಳಿರುವಂತಹ ಒಂದು ತಾಂಡೆ ಈಗ ಒಳಗೆ ಹೋಗಿ ನೋಡಿದ್ರೆ ಒಳಗೆ 1-2 ಕೋಟಿ ರೂಪಾಯಿ ಮನೆಯಾಗಿ ಅವಳಿ. ಕಾರಣ ಏನಂದ್ರೆ, ಈ ತಾಂಡೆ ಜನ ಕಷ್ಟಪಟ್ಟು ದುಡಿದು ಸರಿಯಾಗಿ ಹಗಲು ರಾತ್ರಿ ದುಡಿದಿದ್ರ ಪರಿಣಾಮ ಆಗಿ ಇವತ್ತು ಹೈವೇ ಬತ್ತು. ಹೈವೇ ಬಂದ ಮ್ಯಾಗ ಎಷ್ಟೋ ಹೋಟೆಲ್ಗಳದು, ಅಂಗಡಿಗಳದು. ಇಲ್ಲೇ ನಮ್ಮ ನಾರಾಯಣ ಕೂತಾನ ಇಲ್ಲೇ ಎಲ್ಲೋ. ನಾರಾಯಣ ಸೈಕಲ್ ಮ್ಯಾಗ ಎರಡು ಕಿಟ್ಲಿ ಹಿಡ್ಕೊಂಡು ಹಾಲು ಹೊಡ್ತಿದ್ದ. ಮುಂದೆ ಅವ್ನು ಬಂದ ನನ್ನ ಮನೆಗೆ, ನಾವೊಂದು 25,000 ರೂಪಾಯಿ ಸಾಲ ಬೇಕಾಗೈತೆ ಸಿದ್ದೇಶ್ವರ ಬ್ಯಾಂಕ್ನಾಗ ಅತ್ತೆ. ಅವಾಗೆಲ್ಲ ಈ ಸಿದ್ದೇಶ್ವರ ಬ್ಯಾಂಕ್ನಾಗ 25,000 ಸಾಲ ಅಂದ್ರೆ ಭಾಳ ದೊಡ್ಡದು. ಅದು ಕೆಟ್ಟ ಮಂದಿಗೆ ವಸೂಲಿ ಹಚ್ಚಬೇಕು, ಏನೇನೋ ಅನ್ನೋದು ಭಾಳ ಭಾಳ ಗದ್ದಲಿದ್ದು. ನಾ ಧೈರ್ಯ ಮಾಡಿ ನಾರಾಯಣಗೆ ಕೊಡಿಸಿದೆ. ಇನ್ನ ಈಗ ಬರೋ ಮುಂದೆ ಕೇಳಿದೆ, ಏನು ನಾರಾಯಣ ಮನಿ ಎಟ್ಟು ಕಟ್ಟಿ ಅಂತ ಕೇಳಿದೆ. ಒಂದು 5 ಕಟ್ಟಿನ್ರಿ ಅಂತ ಹೇಳ್ದೆ.
ಇದು ದುಡಿದ್ರ ಪರಿಣಾಮ. ಕಿಟಂಗಿ ಬಟ್ಟಿ ಮಾಡಿ ಇಡೀ ಮನೆಯವರೆಲ್ಲ ದುಡಿದು ಕಷ್ಟಪಟ್ಟು ಈ ತಾಂಡೆ ಜನ ಭಾಳ ಉನ್ನತ ಅಧಿಕಾರಿಗಳು. ಇವತ್ತು ನಮ್ಮ ಪಾಪ ವಕೀಲರೊಬ್ಬರಿಲ್ಲ, ಅವರ ಬ್ರದರ್ ಇವತ್ತು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಏನು ಚೀಫ್ ಇಂಜಿನಿಯರ್ ಆಗ್ಯಾರ, ಚೀಫ್ ಇಂಜಿನಿಯರ್ ಆಗ್ಯಾರ ನೋಡಿ, ಇಲ್ಲಿ ಅದಾರ ನೋಡಿ ನಮ್ಮ ಇಂಜಿನಿಯರ್ ಸಾಹೇಬ್, DDP ಅವರೊಬ್ಬರು. ಅಂದ್ರೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಸಂಸ್ಕಾರ ಇತ್ತಂದ್ರೆ ಇವತ್ತು ಸಮಾಜ ಇಟ್ಟು ಮುಂದುವರ್ಲಿಕ್ಕೆ ಸಾಧ್ಯ. ಇವತ್ತು ಬಂಜಾರ ಸಮಾಜದ ಇತಿಹಾಸ ನೋಡಿದ್ರೆ ಹೆಂಗೆ ಕಾಕತಾಳೀಯ ಅದ ನೋಡ್ರಿ. ಇವತ್ತು ರಾಜಸ್ಥಾನದಿಂದ ನಮ್ಮ ಶಾಂತಿಲಾಲ್ ಓಸೋಲಾಲ್ ಲಾಲ್ಚಂದ್ ಜೈನರು ಪೂರ್ತಿ ಸಂಗಮರಿ ಕಲ್ಲಿನಲ್ಲಿ, ಅದ್ರಾಗ ಮಕರಾಣ ಅಂತ ಒಂದು ಬರ್ತದೆ ಕಲ್ಲ, ಅದು ಪ್ಯೂರ್, ಅದು ಎಕ್ದಮ್ ಹಾಲಿದ್ದಂಗೆ ಇರ್ತದೆ. ನಾ ಕೇಳಿದೆ ಒಬ್ರಿಗೆ ಎಷ್ಟಪ್ಪ ಅಂದ್ರೆ 3.5 ಕೋಟಿ ರೂಪಾಯಿ ಮ್ಯಾಗ ಹೋಗ್ತೈತ್ರತ್ತೆ. ಬಹುಶಃ ನಮ್ಮ ಬಿಜಾಪುರ ಜಿಲ್ಲಾದಾಗ ಮೊದಲನೇ ಒಂದು ದೊಡ್ಡ ರಾಜಸ್ಥಾನದಿಂದ ಸಂಗಮರಿ ಕಲ್ಲಿನಲ್ಲಿ ಆಗುವಂಥ ಒಂದು ದೇವಸ್ಥಾನ ಅಂದರೆ ಇವತ್ತು ನಮ್ಮ ದುರ್ಗಾದೇವಿ ದೇವಸ್ಥಾನ ಮಾಲ್ ತಾಂಡೆ ಒಂದು ಸಾರಿ ನಮ್ಮ ಅಲ್ಲಾಪುರ ತಾಂಡೆ ಅನ್ನುವಂಥದ್ದನ್ನು ಹೆಮ್ಮೆಯಿಂದ ನಾವು ಹೇಳಕ್ಕೆ ಬಯಸ್ತಾ ಇದ್ದೀವಿ. ಈ ರಾಜಸ್ಥಾನಕ್ಕೆ ಬಂಜಾರ ಸಮಾಜಕ್ಕೆ ಭಾಳ ಸಂಬಂಧ ಐತಿ. ಹೆಂಗಂದ್ರೆ ಮಹಾರಾಣಾ ಪ್ರತಾಪ್ ಏನಿದ್ರಲ್ಲ, ಮಹಾರಾಣಾ ಪ್ರತಾಪ್ ಕಾಲದಲ್ಲಿ ಬಹಳ ದೊಡ್ಡ ಶೂರ. ಇವತ್ತು ನೀವು ನಾವು 18 ಫುಟ್ಟದ ಮೂರ್ತಿ ಕೂಡಿಸಿ ಬಿಡೆ ಮುಂದೆ ಮಹಾರಾಣಾ ಪ್ರತಾಪ ಅಕ್ಬರ್ ಜೋಡ ಏನು ಯುದ್ಧ ಆಗ್ತದ, ಕೆಲವೊಂದು ದಿವಸ ಅಡಿಗೆ ಹೋಗ್ಬಿಡ್ತಾನೆ, ಅನಿವಾರ್ಯ ಬರ್ತದೆ. ಹಳದಿ ಘಾಟ್ನಲ್ಲಿ ದೊಡ್ಡ ಯುದ್ಧ ಆಗ್ತದೆ. ಇವತ್ತು ಹಳದಿ ಘಾಟ್ನಾಗ ಎಲ್ಲಿ ಹುಡುಕಿದ್ರೆ ಆಯುಧಗಳು ಸಿಕ್ಕಾವ ಹೇಳ್ತಾರೆ. ಮಹಾರಾಣಾ ಪ್ರತಾಪನ ಜೊತೆಗೆ ನೀವೆಲ್ಲ ಕ್ಷತ್ರಿಯರು, ಅವ್ರ ಜೊತೆಗೆ ಅಡಿಗೆ ಹೋದ್ರಿ ನೀವು. ಮಹಾರಾಣಾ ಪ್ರತಾಪ್ ಎಷ್ಟು ಕಷ್ಟ ತಗೊಂಡಂದ್ರೆ ಅವನ ಜೀವನದಾಗ ನೆಗಿ ಮುಳ್ಳನ್ನು ಬೀಸಿ ಹಿಟ್ಟು ಮಾಡಿ ರೊಟ್ಟಿ ತಿಂದು ಅಷ್ಟು ಕಷ್ಟಪಟ್ಟಂತ ಮಹಾರಾಣಾ ಪ್ರತಾಪನ ವಂಶಜರು ಈ ಒಂದು ಬಂಜಾರ ಸಮಾಜ. ಅದೇನಾಯ್ತು, ಅಡಿವ್ಯಾಗ ಹೋಗೋರು ಅಡಿವ್ಯಾಗ ಉಳಿದ್ಬಿಟ್ರು ಅವರು. ಮುಂದೆ ಇಡೀ ದೇಶ ತುಂಬ ಬಂದು ಇವತ್ತು ಸೇವಾಲಾಲ್ ಮಹಾರಾಜರು ಕರ್ನಾಟಕದಲ್ಲೇ ಯಾವುದು ಊರು ಇಲ್ಲಿ ನಮ್ಮ ಶಿವಮೊಗ್ಗ, ಸೂರಗೊಂಡನ ತಾಂಡೆ ಕೊಪ್ಪ ಅಲ್ರಿ, ಸೂಳ್ಗೊಣಕೊಪ್ಪ ಪೌರಾದೇವಿ ಪವಿತ್ರವಾಗಿ ಇಡೀ ಭಾರತ ತುಂಬ ಇವತ್ತು ಬಂಜಾರ ಸಮಾಜ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ವಂತ ದುಡಿಮೆಯಿಂದ ಇವತ್ತು ದುಡಿದು ನೀವೆಲ್ಲ ಕೂಡಿ 3.5 ಕೋಟಿ ರೂಪಾಯಿ ಒಂದು ಕಾಲದಾಗ 1 ಲಕ್ಷ ರೂಪಾಯಿನ MP fund ಕೊಟ್ಟರೆ ಭಾಳ ದೊಡ್ಡದಾಗ್ತಿತ್ತು. ಅದೇ ದೊಡ್ಡದು. ಈಗೇನು 3.5 ಕೋಟಿ ರೂಪಾಯಿ ಏನು ಭಾಳ ಸರಳ ನೀವು ಗೊಳೆ ಮಾಡ್ತೀರಿ, ಏನು ತ್ರಾಸೇ ಇಲ್ಲ. ಒಳಗೆ ಯಾರ್ಯಾರು 11 25 ಕೊಡೋರು ಕೂತಾರೆ ಇಲ್ಲಿ ಒಳಗೆ ಗಿರಾಕಿಗಳು, ಸ್ವಲ್ಪ ನೀವು ಹುರುಪ್ ಹಾಕ್ಬೇಕು ಅಟ್ಟೆ ಅವ್ರಿಗೆ. ಯಾಕಂದ್ರೆ ಗಳಿಸಿವಿ ಅಂದ ಮ್ಯಾಗ ಸಮಾಜಕ್ಕೂ ಹೋಗ್ಬೇಕು, ಬರೇ ಮನೆ ನಾವೇ ನಾವೇ ಅಂದ್ರೆ ಇಲ್ಲ. 100 ರೂಪಾಯಿ ಗಳಿಸಿವಿ ಅಂದ್ರೆ 10 ರೂಪಾಯಿ ಅವ್ರು ನೋಡ್ರಿ, ಶಾಂತಿಲಾಲ್ ಹೊಸಲವ್ರು ಇಲ್ಲಿ ನಮ್ಮ ಮೊನ್ನೆ ಗುಡಿ ಕಟ್ಟ್ಯಾರವ್ರು, ನಾವು ಹೋಗಿದ್ದೀವಿ. ಎಷ್ಟು 100 ಕೋಟಿ ಖರ್ಚು ಮಾಡಿದ್ರು, 150 ಕೋಟಿ ಖರ್ಚು ಮಾಡಿದ್ರು ಬರ್ತಿಲ್ಲ. ಹೋಗಿದ್ಯಲ್ಲ, ನೋಡಿಲ್ಲ ಗುಡಿ ಒಳಗೆ ಹೆಂಗೆ ಕಟ್ಟ್ಯಾರ ಅವರೆಲ್ಲ ಅಂತ. ಅದೇ ಮಾದರಿಯಲ್ಲಿ ಇಲ್ಲಿ ತಾಂಡಾದಲ್ಲಿ ಇಲ್ಲಿ ಬಹಳಷ್ಟು ತಾಂಡದ ಹಿರಿಯರು ಬಂದಿದೆ. ಎಲ್ಲರಿಗೂ ಅಲ್ಲಾಪುರ ತಾಂಡೆ ಒಂದು ಮಾದರಿ ಅಡ್ಡಿಲ್ಲ ಈ ಜಿಲ್ಲಾದಾಗ. ಅವರ ಪರಿಶ್ರಮ, ಅವರ ಒಂದು ನಿಷ್ಠೆ, ಒಕ್ಕಟ್ಟು. ಮೊನ್ನೆ ಮಹಾಪೌರ ಉಪಮಹಾಪೌರ ಎಲೆಕ್ಷನ್ ಆಯ್ತು. ನನಗೆ ಭಾಳ ಒತ್ತಡ ಬಂದು, ಇಲ್ಲ ನಾವೆಲ್ಲ ಮೆಂಬರ್ಗಳನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ, ಇನ್ನೇನು ಎಲೆಕ್ಷನ್ ಮಾಡ್ತೀವಿ, ರಾಜು ಚವ್ಹಾಣ್ ಅವ್ರ ಮನೆಯವ್ರ ರಾಜೀನಾಮೆ ಕೊಡಿಸ್ಲಿಕ್ಕಂದ್ರೆ ಎಲ್ಲ ಕ್ಯಾನ್ಸಲ್ ಅಂದರು. ನಾ ಹೇಳಿದವರಿಗೆ ನೀವೇನಾರ ನಾನು ಒಂದು ಮಾತು ಕೊಟ್ಟಿದ್ದೆ, ರಾಜುನವರಿಗೆ ಕರಡಿನ ಮಾಡಿ, ನೀವೇನಾರೇ ಹಿಂಗೆ ಹಠ ಹಿಡಿದ್ರಂದ್ರೆ ಮುಂದೆ ನಿಮ್ಮನ್ನು ಡಿಸ್ಕ್ವಾಲಿಫೈ ನಾವು ಮಾಡ್ತೀವಿ ಅಂತ. ನಮಗೂ ಶಕ್ತಿ ಐತೆ ಎಲ್ಲ ಕಡೆ. ಆಮೇಲೆ ಭಾಳ ದಿವಸ ನಡೀತದೆ. ಕಡಿ ಕರಡಿ ಇರಲ್ಲ ನಮ್ಮ ಪ್ರಾಬ್ಲಮ್ ಇಲ್ಲ. ಆ ರಾಜುನ ಮನೆಯವ್ರನ್ನ ರಾಜೀನಾಮೆ ಕೊಡ್ಸ್ರಿ, ಯಾರೂ ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ. ನಮ್ಗೆ ಹೋದ್ರೆ ಹೋಗಲಕ್ಕ 35 ಮಂದಿ ಹೋಗಲಕ್ಕ ಇನ್ನೂ ಎಲೆಕ್ಷನ್ ಮಾಡೋನು. ಕಡೆಗೆ ಕೋರ್ಟ್ನಾಗ ನನಗೆ ದಿನ ಫೋನ್ ಬರು, ಹೆಂಗೆ ಮಾಡೋದ್ರಿ ಗೌಡ್ರ ರಾಜುನ್ ರಾಜ. ನನ್ನ ಬಾಯಲ್ಲಿ ಯಾವ ಕಾಲಕ್ಕೂ ರಾಜು ಜಾಧವ್ ಮಾತು ಅಲ್ಲ, ಅಲ್ಲಾಪುರ್ ತಾಂಡೆ ಜನ ನನ್ನ ಮ್ಯಾಗಿನ ವಿಶ್ವಾಸ ಇಟ್ಟಾರಲ್ಲ, ಅದಕ್ಕೆ ದ್ರೋಹ ಮಾಡಿದ ರಾಜು ನೀ ರಾಜೀನಾಮೆ ಕೊಡಂದ್ರೆ ಕೊಡ್ಬೇಕಿತ್ತು. ನಾ ಹೇಳಿದೆ ಯಾವ ಕಾಲಕ್ಕೂ ನನ್ನ ರಾಜಕೀಯ ಇಲ್ಲಿಗೆ ಮುಗಿಯಲಕ್ಕಪ್ಪ. ಏನಾದ ಕೋರ್ಟ್ನಾಗ ನಾವು ಗೆಲ್ತೀವಿ, ನನಗೆ ಗುರ್ತದೆ ಕೋರ್ಟ್ನಾಗ ನಮ್ದು ಗೆಲುವು ಐತಿ. ಯಾಕಂದ್ರೆ ಪೂರ್ತಿ ಮೆಜಾರಿಟಿದಿಂದ ನಾವು ಬಂದೀವಿ.
ಒಬ್ಬರು ಬಹುಶಃ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಕರಡಿ ಮೊದಲ ಬಾರಿಗೆ ಒಬ್ಬ ಹಾಲ ಮತದ ಮಹಾಪೌರ ಆಗಲಿಕ್ಕೆ ಸಾಧ್ಯ ಆಯಿತು. ಇವತ್ತೊಬ್ಬ ಬಂಜಾರ ಸಮಾಜ ಹೆಣ್ಮಗಳು ಇವತ್ತು ಉಪಮಹಾಪೌರಾದರು. ಇಂಥ ಅವಕಾಶ ಸಿಕ್ಕಾಗ, ಅವ್ರಿಗೊಂದು ಅವಕಾಶ ಚಾನ್ಸ್ ಸಿಕ್ಕಾಗ ನಾವೆಲ್ಲರೂ ಕೂಡಿ ಮಾಡಿ ಇವತ್ತು ನೋಡಿ ದೇವಿಯ ಒಂದು ಭೂಮಿ ಪೂಜೆ, ಅದಕ್ಕಿಂತ ಮೊದಲು ಜಜ್ಮೆಂಟ್ ಬಂತು. ಇನ್ನು ಗುರುವಾರ ಎಣಸೆ ಅಂದ್ರೆ ಹೆಂಗೆ ಅನಿಸಿದ್ರು ನಾವೇ ಬರ್ತೀವಿ, ಹೆಂಗೆ ಅನಿಸಿದ್ರು ಕಿತ್ತೆ ಅನಿಸಿದ್ರು ನಾವೇ ಬರ್ತೀವಿ, ಪಟ್ಟೆ ಅನಿಸಿದ್ರು ನಾವೇ ಬರ್ತೀವಿ. ಯಾಕಂದ್ರೆ ಮೆಜಾರಿಟಿ ಎಲ್ಲ ನಾಲ್ಕು ಓಟ್ ಹೆಚ್ಚದ ನಾವು. ಅದಕ್ಕೆ ನೀವೆಲ್ಲ ಇಟ್ಟು ವಿಶ್ವಾಸ ಇಟ್ಟು ನಮ್ಮ ಮೇಲೆ ಪ್ರೀತಿ ಇಟ್ಟು ಇವತ್ತು ಪೂಜ್ಯರು ನಮ್ಮ ಚಾಲಿ ಮಠದ ಪೂಜ್ಯರು ಸಹ ಭಾಳ ದೊಡ್ಡ ಶಕ್ತಿ ಅಲ್ಲಾಪುರ ತಾಂಡಿ ಜನರ ಮೇಲೆ ಯಾವಾಗಲೂ ಆಶೀರ್ವಾದ ಅವ್ರದೈತಿ. ಅವರು ಭಾಳ ಮುಗ್ಧರು ಮತ್ತು ಭಾಳ ಮಾತಾಡೋರಲ್ಲ, ಯಾವ ಗದ್ದಲಕ್ಕೂ ಹೋಗೋರಲ್ಲ. ತಮ್ಮ ಪೂಜಾ ಪುನಸ್ಕಾರ ತಪಸ್ಸು ಅಂಥವ್ರ ಆಶೀರ್ವಾದನೂ ಸಹ ಈ ತಾಂಡೆ ಮೇಲಿದೆ. ಇವತ್ತೇನು ದುರ್ಗಾದೇವಿಯ ದೇವಸ್ಥಾನ, ಇಲ್ಲಿ ಕಮಿಟಿನೂ ಭಾಳ ಪ್ರಾಮಾಣಿಕರದಾರ. ಏನು 1 ರೂಪಾಯಿನೂ ಸಹಿತ ದೇವ್ರ ರೊಕ್ಕ ತಿನ್ನುವಂಥ ಬುದ್ಧಿ ಇರುವಂಥ ಅವ್ರು ಯಾರೂ ಇಲ್ಲ ಅಂತೇಳಿ ನನಗೆ ಗ್ಯಾರಂಟಿ ಇದೆ. ಹೀಗಾಗಿ ಜನ ಕೊಡೋರು ಕೊಡ್ಲಕ್ಕೆ ಚಾಲು ಮಾಡ್ತಾರೆ. ಯಾರ ಕೈ ಸ್ವಚ್ಛ ಇರ್ತದೆ, ಯಾರು ಸಮಾಜಕ್ಕೆ ಮಾಡ್ತಾರಂದ್ರೆ ಇವತ್ತು ಕೊಡುವಂಥ ಕೈಗಳು ಕೊಡುಗೈ ದಾನಗಳು ಸಾಕಷ್ಟು ಜನ ತಯಾರಾಗ್ತಾರೆ. ನೋಡಕ್ಕೆ ಇವತ್ತೇನು ನಾ ಭವಿಷ್ಯ ಹೇಳೀನಿ, ಈ 3.5 ಕೋಟಿ ಹಾ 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 ಅನ್ನೋದ್ರಾಗನೇ ಗೊಳೆ ಆಗಿಬಿಡ್ತಾವೆ. ಇನ್ನೂ ಉಳಿತಾವ 40-50 ಲಕ್ಷ ರೂಪಾಯಿ. ಹಂಗೆ ಚಾಲು ಆಗ್ತದೆ. ಒಮ್ಮೆ ಚಾಲು ಆಯ್ತು ಅಂತ ತಿಳ್ಕೊರಿ, ಅದು ದೇವ್ರದ ಆಶೀರ್ವಾದ, ದೇವಿ ಆಶೀರ್ವಾದ ಹಂಗೆ ಇದೆ. ನಮ್ಮ DDPI Saheb ಹೇಳಿದ್ರಲ್ಲ, ಯಾರು ನಮ್ಮ ದೇವಿ ಜಲ್ದಿ ಒಯ್ರಪ್ಪ ಅಂತೇಳಿ ಅವತ್ತು ಹೇಳಿದ್ರಲ್ಲ, ನೀವೇನು ನಿರೀಕ್ಷೆ ಇಟ್ರಿ ಅದಕ್ಕಿಂತ ಮೊದಲು ರಾಜಸ್ಥಾನದವ್ರು ಏನು ಅಲ್ಲೇ ಎಲ್ಲ ತಯಾರು ಮಾಡ್ಕೊಂಡು ಬರ್ತಾರೆ. ತಾನು ಹೆಂಗೆ ಮೊದಲು ಬಡಿಗ್ಯಾರ ಹೆಂಗೆ ತಯಾರು ಮಾಡಿ ಹಿಂಗೆ ಜೋಡಿಸ್ತಾರೆ, ಈಗ ಜೋಡಿಸ್ತಾರೆ. ಮೊದಲಿನ ಹಂಗೇನು ಇಲ್ಲೇ ಬಂದು ಕೆತ್ತದು ಗಿತ್ತದು ಏನು ಇಲ್ಲೇ ಇದೆ, ಎಲ್ಲ ಅಷ್ಟು ರೆಡಿಮೇಡ್ ಆಗಿಬಿಟ್ಟದೆ. ಅದಕ್ಕೆ ಇವತ್ತೂ ನಾನು ಸಹ ಅವತ್ತಿನಿಂದ 94ರಿಂದ ನಮ್ದು ನಿಮ್ಮ ಸಂಬಂಧ ಐತೆ. ಇಲ್ಲಿ ನಾನು MLA ಕ್ಷೇತ್ರ ಇರದೇ ಇರುವುದರಿಂದ ನನ್ನ MLA fund ಕೊಡಕ್ಕೆ ಬರೋದಿಲ್ಲ. ವೈಯಕ್ತಿಕವಾಗಿ ನಾನು ಈ ದೇವಸ್ಥಾನಕ್ಕೆ 5,01,000 ರೂಪಾಯಿ 101 ರೂಪಾಯಿ ನಾನು ಕೊಡ್ತೀನಿ. ಬಹುಶಃ ಹೊಸಲಾರ ಮೂರ್ತಿ ನೀವು ಕೊಟ್ರೇನ್ರಿ? ಯಾರು ಯಾರು ಕೊಟ್ಟಾರ ಮೂರ್ತಿದು? ಏನು ಅದು ಅದೇ ದೇವಿ ಕೊಡಿಸ್ತಾರೆ ನಾವು ಮತ್ತೊಂದು ಅದೇ ದೇವಿ. ಅವತ್ತೇನು ಇನ್ನೊಮ್ಮೆ ದೇವಸ್ಥಾನದ ಪೂಜಾ ಮಾಡಿ ಏನು ಅಭಿಷೇಕ ಮಾಡ್ತಿರಲ್ಲ, ಆ ಅಭಿಷೇಕಕ್ಕೆ ನಮ್ಮ ಗೋಶಾಲೆದಿಂದ 5 ಕಿಲೋ ತುಪ್ಪ, ಹಾಲ, ಮೊಸರ ಏನದು ಆಗ್ತದ ಅದು ನಾನು ವೈಯಕ್ತಿಕವಾಗಿ ಕೊಡ್ತೀನಿ. ಮತ್ತೊಮ್ಮೆ ಆದಷ್ಟು ಬೇಗನೆ ಶಾಂತಿಲಾಲ್ರ ಒಂದು ವರ್ಷನಾಗ ಗುಡಿ ಮುಗಿಬೇಕು. ಹಾಂ, ಅದೇನು ಕಡಿಮೆ ಬಿದ್ದರೆ ನೀವು ರೊಕ್ಕ ಹಾಕ್ಬೇಕು.
ಹಾಕಿ ಎಲ್ಲರ ಕೈ ಹಚ್ಚಿ ನಾವು ವಿಜೃಂಭಣೆಯಿಂದ ಮುಂದಿನ ವರ್ಷ ಶ್ರಾವಣದಾಗ ಶುಕ್ರವಾರ ದಿವಸನೇ ಈ ಒಂದು ದುರ್ಗಾ ಮಾತೆಯ ಒಂದು ಓಪನಿಂಗ್ ಮಾಡೋಣ ಅಂತ ಹೇಳಿ ನಾವೆಲ್ಲ ಕೂಡಿ ಯಾರ್ಯಾರ ಮನಸ್ಸಿನಾಗ ಏನ ಐತಿ ಒಳಗ ಇಟ್ಕೊಂಡು ಕುಂದಿರ್ತೀರಿ. ನಮ್ಗೆ ಯಾವ ಕರೆದ್ರ ನಾ ಐದು ಕೊಡ್ಬೇಕೈತಿ ಕರೆ ಯಾರೋ ಕರೆಯಲಾಗ್ಯಾರ, ನನಗೂ ಸನ್ಮಾನ ಮಾಡಲಾಗ್ಯಾರ ಯಾರಿದ್ರು ನೀವೇ ಕೈ ಎತ್ತಿ ಬಂದು ಘೋಷಣೆ ಮಾಡಿಬಿಟ್ರೆ ಅವ್ರು ಸನ್ಮಾನ ಮಾಡಕ್ಕೆ ತಯಾರದಾರ ಕಮಿಟಿ ಅವ್ರು. ಹಿಂಗೆ ಒಂದು ಕಡೆ ನಾ ಮಾದೇವಪ್ಪನ ಗುಡಿಗೆ ನಾ ಹಂಗೆ ಹೊಳೆ ಮಾಡಿಕೊಟ್ಟೆ ಬಿಜಾಪುರನ ಶಪೇಟೆ. ಅದು ಹಿಂಗೆ ಮಾಡಿ ಒಂದು 25 ಲಕ್ಷ ರೂಪಾಯಿ ಹೊಳೆ ಆಗ್ಬಿಟ್ಟು. ನಮ್ಮ ರಂಭಾಪುರ ಗೌಡರು ಬರ್ಲಾಕತ್ತಾರ, ಅವ್ರಿಗೂ ಸ್ವಾಗತ ಬಯಸ್ತೀನಿ. ನೋಡ್ರಿ, ಆ ಧೋನಿ ಬಂದಾಗ ಆಗ್ಲಕತ್ತ. ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಸವ.